ಇವತ್ತಿನ ದಿವಸ ನಿಮ್ಗೆ ಮೋರಾರ್ಜಿ ದೇಸಾಯಿ ಮುಂದಿನ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ಕೊಡ್ತಾ ಇದೀವಿ. ಈಗ ನಾವು ನಿಮ್ಗೆ ಏನ್ ಮಾಡ್ತಿದೀವಪ್ಪ ಅಂತಂದ್ರೆ ಹಂತ ಹಂತವಾಗಿ ಕೊಡ್ತೀವಿ. ಐದು ಆರು ನಿಮಿಷಗಳ ಮುಖಾಂತರ ನಿಮ್ಗೆ ಒಂದು ಪೇಪರ್ ಅನ್ನ ಭಾಗ ಮಾಡಿಕೊಡ್ತೀವಿ. ನೀವು ನಿಧಾನಕ್ಕೆ ನೀವು ಅದನ್ನ ನೋಡ್ಕೊಂಡು ಕಂಪ್ಲೀಟ್ ಇನ್ಫಾರ್ಮೇಶನ್ ನ ತಿಳ್ಕೊಳ್ಳಿ ಅಂತ ಹೇಳ್ತಾ, ಸೊ ಹಾಗಾದ್ರೆ ಇವತ್ತಿನ ನಮ್ಮ ಮೊದಲನೇ ಕ್ಲಾಸ್ ಅನ್ನ ಪ್ರಾರಂಭ ಮಾಡೋಣ. ಇವತ್ತಿನ ನಮ್ಮ ಕ್ಲಾಸ್ ಅಲ್ಲಿ ನಿಮ್ಗೆ ಕನ್ನಡ ವಿಷಯದ ಬಗ್ಗೆ ಹೇಳ್ಕೊಡ್ತಾ ಹೋಗ್ತೀವಿ. ಎಸ್, ಹಾಗಾದ್ರೆ ಬನ್ನಿ ನಮ್ಗೆ ಏನಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಓಕೆನಾ? ನೋಡ್ಕೊಳ್ಳಿ. ಫಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಅಂಕಿತ ನಾಮವಲ್ಲದ ಪದ ಯಾವುದು ಅಂತ ಕೇಳಿದರೆ, ಓಕೆನಾ? ಅಂಕಿತ ನಾಮವಲ್ಲದ ಪದ ಅಂತ ಕೇಳಿದರೆ, ಓಕೆನಾ? ಎಸ್, ಯಾವ್ದಪ್ಪ ಅಂತಂದ್ರೆ ನೋಡ್ಕೊಳ್ಳಿ. ಸೊ ಪ್ರಕಾಶ್ ಅಂತಿದೆ, ನಯನ ಅಂತಿದೆ, ನದಿ ಅಂತಿದೆ, ಕೃಷ್ಣ ಅಂತ ಇದೆ. ಓಕೆನಾ? ಅಂಕಿತ ನಾಮವಲ್ಲದ ಪದ ಅಂತ ಕೇಳಿದರೆ ಅಂಕಿತ ನಾಮವಲ್ಲದ ಪದ ಯಾವ್ದಪ್ಪ ಅಂತಂದ್ರೆ, ಸೊ ಇದಕ್ಕೆ ಏನ್ ಕೊಟ್ಟಿದ್ದಾರೆ? ಪ್ರಕಾಶ ಕೊಟ್ಟಿದ್ದಾರೆ, ನಯನ ಕೊಟ್ಟಿದ್ದಾರೆ, ಕೃಷ್ಣ ಕೊಟ್ಟಿದ್ದಾರೆ. ಸೊ ನದಿ, ನದಿ ಅನ್ನೋದು ಏನಪ್ಪಾ ಅಂತಂದ್ರೆ, ನದಿ ಅನ್ನೋದು ಇದೇನಾಗುತ್ತಪ್ಪ ಅಂತಂದ್ರೆ ಇದು ಸೊ ನೀರಿನ ತುಂಬಿದಂತ ಒಂದು ಇದಾಗಿರುತ್ತೆ. ಸೊ ಇದು ಹೆಸರು ಅಂಕಿತ ನಾಮವಲ್ಲದ, ಅಂಕಿತ ನಾಮ ಅಂತಂದ್ರೆ ಹೆಸರನ್ನು ಸೂಚಿಸುವಂತ ಪದ. ಇದೇ ಹೆಸರು, ಇದೇ ಹೆಸರು, ಇದೇ ಹೆಸರು. ಸೊ ಆಪ್ಷನ್ ಸಿ ಅಲ್ಲ. ಸೊ ಇದಕ್ಕೆ ಸರಿಯಾದಂತದ್ದು ಆಪ್ಷನ್ ಸಿ. ಮಾತು ಕೇಳಿಸದವರು ಮುಖ ಕಾಣದು, ಕಿವಿಗೆ ಹತ್ತಿರವಾದರೂ ಬಾಯಿಗೆ ದೂರ, ನಾನು ಈ ಒಗಟನ್ನು ಬಿಡಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಟೆಲಿ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂತಂದ್ರೆ ಟೆಲಿಫೋನ್. ವಿಮಾನ ಅಲ್ಲ, ಚಹಾ ಅಲ್ಲ, ಮಂಜುಗಡ್ಡೆ ಅಲ್ಲ. ಯಾಕಂದ್ರೆ ಮಾತು ಕೇಳಿಸಿದ್ರು ಮುಖ ಕಾಣಿಸಲ್ಲ. ನಾವು ಫೋನ ಮಾತಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಕಿವಿಗೆ ಕೇಳಿಸುತ್ತಷ್ಟೇ, ಮುಖ ಕಾಣಿಸಲ್ಲ. ಹಂಗಾಗಿ telephone right answer. Third question, ಕೆಳಗಿನ ಪದಗಳನ್ನು ಮನೆ ಪದಕ್ಕೆ ಸರಿ ಹೊಂದುವ ಜೋಡಿ ಪದ ಗುರುತಿಸಿ ಅಂತ ಕೇಳಿದ್ದಾರೆ. ಮನೆ ಪದಕ್ಕೆ ಸರಿ ಹೊಂದದು ನೋಡಿ, ಮನೆ ಶಾಲೆ ಅಂತ ಹೇಳಲ್ಲ, ಮನೆ ದೇವರು ಅಂತ ಹೇಳಲ್ಲ, ಮನೆ ಮಠ ರೈಟ್ ಆನ್ಸರ್. ಸೊ ಆಳು ಇದು ರಾಂಗ್ ಆನ್ಸರ್. ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಜೋಡಿ ಪದಕ್ಕೆ ಅಂದ್ರೆ ಮನೆ ಮಠ ಅಂತ ಹೇಳ್ತೀವಲ್ಲ, ಮನೆ ಮಠ ಹೋಗು, ಮನೆ ಮಠ ಗುಡಿಸು ಅಂತ ಹೇಳ್ತೀರಲ್ಲ, ಸೊ ಹಂಗಾಗಿ ಮನೆ ಮಠ is the right answer. Fourth question, ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರಿದ ಪದ ಗುರುತಿಸಿ ಅಂತ ಕೇಳಿದ್ರೆ ಸೂರ್ಯ, ರವಿ, ಆರ್ಯ, ದಿನಕರ ಅಂತ ಕೇಳ್ತಿದ್ರೆ. ಓಕೆನಾ? ಸೊ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂತಂದ್ರೆ ದಿನಕರ, ಸೂರ್ಯ, ರವಿ ಇವೆಲ್ಲ ಏನಾಗುತ್ತಪ್ಪ ಅಂತಂದ್ರೆ ಸೊ ಸೂರ್ಯನಿಗೆ ಇರುವಂತ ಇನ್ನೊಂದು ಪದ ಆರ್ಯ ಅನ್ನೋದು ಇದು wrong answer. Option A is the wrong answer. Okay, ನೆನ್ಪಿಟ್ಕೊಳ್ಳಿ, ಈಸಿ ಇದೆ. ಶ್ರೀರಾಮನ ತಂದೆ ಹೆಸರೇನು? ಶ್ರೀರಾಮನ ತಂದೆ ಹೆಸರೇನಪ್ಪಾ ಅಂತಂದ್ರೆ ದಶರಥ. ಧರ್ಮರಾಯ ಅಲ್ಲ, ದುರ್ಯೋಧನ ಅಲ್ಲ, ಲಕ್ಷ್ಮಣನಲ್ಲ. ಸೊ ಶ್ರೀರಾಮನ ತಂದೆ ಹೆಸರು ದಶರಥ, ನೆನ್ಪಿಟ್ಕೊಳ್ಳಿ. ಹಾಸಿಗೆ ಇದ್ದಷ್ಟು ಏನ್ ಮಾಡ್ಬೇಕಪ್ಪ ಅಂದ್ರೆ ಕಾಲು ಚಾಚಬೇಕು. ಹಾಸಿಗೆ ಹಾಸಿಗೆ ಇದ್ದ ಕೈ ಚಾಚುವಲ್ಲ, ಆ ಕಾಲು ಇಡುವಲ್ಲ, ಕೈ ಕಾಲು ಚಾಚುವಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋದು. ಅಂದ್ರೆ ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟರಲ್ಲೇ ನಾವು ಖರ್ಚು ಮಾಡ್ಕೊಂಡು ದುಡಿಮೆ ಮಾಡ್ಬೇಕು ಅನ್ನೋದು ಅದು ಆ ಅದರ ಒಂದು ಪ್ರಮುಖವಾದಂತ ಅಂಶ. ನೆಕ್ಸ್ಟ್ ಕ್ವಶನ್, ದಿನಕರನ ನೇಸರ ಮೂಡಣ ದಿಕ್ಕು ಯಾವುದು ಅಂತ ಕೇಳಿದ್ರೆ, ಮೂಡಣ ದಿಕ್ಕು ಯಾವುದು ಅಂತ ಕೇಳಿದ್ರೆ, ಸೊ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂತಂದ್ರೆ ಮೂಡಣ. ಮೂಡಣ ಅಂತಂದ್ರೆ ಯಾವ್ದಪ್ಪ ಅಂತಂದ್ರೆ ಪೂರ್ವ ಅಂತ ಕರಿತೀವಿ ನಾವು. ಸೊ ಆಗ್ನೇಯ ಅಲ್ಲ, ಹಿಂಗಣ ಅಲ್ಲ, ಉತ್ತರ ಅಲ್ಲ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ಮೂಡಣ ಅಂತ ಕರಿತೀವಿ, ಪೂರ್ವ ದಿಕ್ಕು ಅಂತ ಕರಿತೀವಿ ಮೂಡಣ ಅಂತ ನೆನ್ಪಿಟ್ಟು. ಸತಿಪತಿ ಈ ಪದಗಳ ಅರ್ಥ ಏನಪ್ಪಾ ಅಂದ್ರೆ, ಸತಿಪತಿ ಯಾವ್ದು ಅಂದ್ರಪ್ಪ ಏನಪ್ಪಾ ಅಂತಂದ್ರೆ ಗಂಡ ಹೆಂಡತಿ ಅಂತ ಹೇಳ್ಬಿಟ್ಟು ಕರಿತೀವಿ ನಾವು. ಓಕೆನಾ? ಸೊ ಇದು ಜೋಡಿ ನೋಡಿ, ಗಂಡ ಸೊಸೆ, ಅತ್ತೆ ಮಾವಲ್ಲ. ಸೊ ಸತಿಪತಿ ಅಂತಂದ್ರೆ ಗಂಡ ಹೆಂಡತಿ ಅಂತ ಕರಿತೀವಿ ನಾವು. ಓಕೆನಾ? ನೆನ್ಪಿಟ್ಟು. ಸಂಧ್ಯಾಕ್ಷರಗಳ ಸಂಖ್ಯೆ ಎಷ್ಟು? ಸಂಧ್ಯಾಕ್ಷರಗಳು ಎಷ್ಟಿದೆಯಪ್ಪ ಅಂದ್ರೆ ಎರಡಿದೆ, ಐ ಮತ್ತು ಹಾವು ಅಂತ ಕರಿತೀವಿ ನಾವು. ಓಕೆನಾ? ಸಂಧ್ಯಾಕ್ಷರಗಳು ಎರಡಿದೆ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ. ಸಂಧ್ಯಾಕ್ಷರಗಳು ಇರೋದೇ ಎರಡು, ಐ ಮತ್ತು ಹಾವು ಅಂತ ಕರಿತೀವಿ. ಸಂಧ್ಯಾಕ್ಷರಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಎರಡು. ಓಕೆ, ನೆಕ್ಸ್ಟ್ ನಿಶಾಚರಿ ಪ್ರಾಣಿಗಳೆಂದರೆ ಸೊ ಯಾವುವು? ಆ ನಿಶಾಚರಿ ಪ್ರಾಣಿಗಳೆಂತಂದ್ರೆ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂತಂದ್ರೆ ಆ ಸಿ ರಾತ್ರಿಯಲ್ಲಿ ಸಂಚರಿಸುವ ಪ್ರಾಣಿಗಳನ್ನ ನಿಶಾಚರಿ ಪ್ರಾಣಿಗಳು ಅಂತ ಕರೀತಾರೆ. ರಾತ್ರಿಯಲ್ಲಿ ಸಂಚರಿಸುವಂತ ಪ್ರಾಣಿಗಳು ಅಂತ ಕರಿತೀವಿ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಸೊ ಆಪ್ಷನ್ ಸಿ. ಎಸ್, ಇನ್ನೊಂದೇ ಕ್ವಶನ್ ನೋಡ್ಕೊಳ್ಳಿ. ಬಳೆಗಾರ ಬಳೆಗಳನ್ನು ಧರಿಸಿದನು, ಇದನ್ನು ಬಹುವಚನದಲ್ಲಿ ಬರೆದಾಗ, ಓಕೆನಾ? ಬಳೆಗಾರರು ಬಳೆಗಳನ್ನ ಧರಿಸಿದರು, ಇದು ಸರಿಯಾದಂತ ಉತ್ತರ. ಆಪ್ಷನ್ ಬಳೆಗಾರರು ಬಳೆಗಳನ್ನ ಧರಿಸಿದರು, ಬಳೆಗಳನ್ನು ಧರಿಸಿದರು, ಬಳೆಗಾರರು ಬಳೆಗಳನ್ನು ಧರಿಸಿದರು, ಬಳೆಗಾರರು ಬಳೆಗಳನ್ನು ಧರಿಸಿದರು. ಸೊ ಆಪ್ಷನ್ ಡಿ ಏನಿದೆಯಲ್ಲ ಇದು ಸರಿಯಾದಂತ ಉತ್ತರ. ಸೊ ಇದು ರಾಂಗ್, ಇದು ರಾಂಗ್, ಇದು ರಾಂಗ್. ಓಕೆನಾ? ಬಹುವಚನದ ರೂಪ, ಒಂದು ಒಬ್ಬರಿದ್ರೆ ಅದನ್ನ ಏಕವಚನ ಇದ್ರೆ, ಎರಡು ಇದ್ರೆ ಬಹುವಚನ ಅಂತ ಕರಿತೀವಿ ನಾವು. ನೆಕ್ಸ್ಟ್ ರಕ್ಕಸ ಪದವನ್ನ ಬಿಡಿಸಿ ಬರೆದಾಗ, ರಕ್ಕಸ ಪದವನ್ನ ಬರೆದಾಗ ರ ಪ್ಲಸ್ ಆ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಆ ಪ್ಲಸ್ ಸ ಪ್ಲಸ್ ಆ ಅಂತ ಕರಿತೀವಿ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಎಲ್ಲಿದೆಯಪ್ಪ ಅಂತಂದ್ರೆ ನಾಲ್ಕರಲ್ಲಿ ಇದೆ ನೋಡಿ. ಓಕೆನಾ? ಬಿಡಿಸ್ಕೊಟ್ರೆ ನಾಲ್ಕರಲ್ಲಿ. ಸೊ ಇದು ಸರಿಯಾದಂತ. ಚಕ್ರವ್ಯೂಹ ಎಂದರೇನು? ಚಕ್ರವ್ಯೂಹ ಎಂದರೇನಪ್ಪಾ ಅಂತಂದ್ರೆ ಒಂದು ಬಗೆಯ ಚಕ್ರದ ವಿಚಿತ್ರ ಗಾಲಿ ಅಂತ ಹೇಳ್ತಾರೆ. ಚಕ್ರದಿಂದ ರಚಿಸಿದ ಚಿತ್ರ, ಒಂದು ಬಗೆಯ ಸೇನಾ ರಚನೆ, ಒಂದು ಬಗೆಯ ಸೇವೆ ಮಾಡುವುದು ಅಂತ ಕರೀತಾರೆ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂತಂದ್ರೆ ಒಂದು ಬಗೆಯ ಸೇನಾ ರಚನೆ ಅಂತ ಕರಿತೀವಿ ನಾವು. ಓಕೆನಾ? ಸೊ ಇದು ಎಲ್ಲ ರಾಂಗ್ ಆನ್ಸರ್. ಸೊ ಸರಿಯಾದಂತ ಉತ್ತರ ಒಂದು ಬಗೆಯ ಸೇನಾ ರಚನೆ ಅಂತ ಕರಿತೀವಿ ನಾವು. ಓಕೆನಾ? ನೆಕ್ಸ್ಟ್ ಏಳು ಸಾಲುಗಳ ಪದ್ಯ ಅಂತ ಕರಿತೀವಿ ನಾವು. ಏಳು ಕಾಲ ಏಳು ಸಾಲುಗಳ ಪದ್ಯಕ್ಕೆ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಇದಕ್ಕೆ ಏನ ಕರಿತೀವಪ್ಪ ಅಂತಂದ್ರೆ ಸಪ್ತಪದಿ ಅಂತ ಕರಿತೀವಿ. ಏಳು ಕಾಲಗಳ ಪದ್ಯ, ಸಪ್ತ ಸ್ವರ, ಸಪ್ತ ಗೀತೆ, ಸಪ್ತ ಐಕ ಇದೆಲ್ಲ ರಾಂಗು, ಸಪ್ತಪದಿ ಅಂತ ಕರೀತೀವಿ. ಏಳು ಸಾಲಿನ ಪದ್ಯ, ಪದ್ಯ ಅಂತಂದ್ರೆ ಸಾಲು ಅಂತ ಕರಿತೀವಿ ಅಥವಾ ಆ ಲೈನ್ ಅಂತ ಕರಿತೀವಿ. ಸಪ್ತ ಅಂತಂದ್ರೆ ಏಳು, ಏಳು ಸಾಲಿನ ಪದ್ಯಕ್ಕೆ ಏಳು ಸಾಲುಗಳ ಪದ್ಯ ಅಂತ ಕರಿತೀವಿ. ಸಪ್ತ. ಅತಿಯಾದ ಧೂಮಪಾನದಿಂದ ದೇಹಕ್ಕೆ ಬರುವ ರೋಗ ಅಂತ ಕೇಳಿದ್ರೆ, ಅತಿಯಾದ ಧೂಮಪಾನದಿಂದ ಬರುವಂತ ನಮ್ಗೆ ಯಾವ್ದಪ್ಪ ಅಂತಂದ್ರೆ ಅಸ್ತಮಾ ಬರುತ್ತೆ. ಓಕೆನಾ? ಗಂಡ ಅಲ್ಲ, ಉಷ್ಣಶೀತ ಜ್ವರ ಅಲ್ಲ, ಹೊಣ್ಣು ರೋಗ ಅಲ್ಲ, ಅಸ್ತಮಾ ರೋಗ ಬರುತ್ತೆ ನಿಮ್ಗೆ. ಓಕೆನಾ? ನೆನ್ಪಿಟ್ಟು.
ಹದಿನೇಳನೇ ಕ್ವಶನ್ ನೋಡ್ಕೊಳ್ಳಿ. ಬನ್ನಿರಿ ಬನ್ನಿರಿ ಒಬ್ಬೊಬ್ಬರಾಗೆ ಬನ್ನಿ, ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆ ಯಾವುದು ಗುರುತಿಸಿ ಅಂತ ಕೇಳ್ತಾರೆ. ಸೊ ಬನ್ನಿರಿ ಬನ್ನಿರಿ ಒಬ್ಬೊಬ್ಬರಾಗಿ ಬನ್ನಿರಿ ಭಾವಸೂಚಕ ಚಿಹ್ನೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಪೂರ್ಣ ವಿರಾಮ ಅಲ್ಲ, ಪ್ರಶ್ನಾರ್ಥಕ ಅಲ್ಲ, ಅಲ್ಪ ವಿರಾಮ ಅಲ್ಲ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂತಂದ್ರೆ ಭಾವಸೂಚಕ ಚಿಹ್ನೆ ಅಂತ ಕರಿತೀವಿ. ನೆಕ್ಸ್ಟ್, ಲಕ್ಷ್ಮಣ ಶಾಲೆಗೆ ಹೋಗುವನು ಯಾವ ಕಾಲವನ್ನು ಸೂಚಿಸುತ್ತದೆ? ಹೋಗುವನು ಅಂತ ಇದೆ ಅಲ್ವಾ? ಸೊ ಇದೇನಾಗುತ್ತಪ್ಪ ಅಂತಂದ್ರೆ ಭವಿಷ್ಯತ್ ಕಾಲವನ್ನು ಸೂಚಿಸುತ್ತದೆ, ಭೂತಕಾಲ ಅಲ್ಲ. ಹೋದನು ಅಂತಂದ್ರೆ ಭೂತಕಾಲ, ವರ್ತಮಾನ ಕಾಲ, ವರ್ತಮಾನದಲ್ಲಿ ಹೋಗುತ್ತಿದ್ದಾನೆ ಅನ್ನೋದು ವರ್ತಮಾನ ಕಾಲ. ಸೊ ಇದು ಅಲ್ಲ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂತಂದ್ರೆ ಭವಿಷ್ಯತ್ ಕಾಲ ಅಂತ ಕರಿತೀವಿ. ದ ರಾ ಬೇಂದ್ರೆ ಅವರು ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಪ್ರಶಸ್ತಿ ಯಾವ್ದಪ್ಪ ಅಂತ ಯಾವ್ದಪ್ಪ ಅಂದ್ರೆ ನಾಲ್ಕು ತಂತಿ. ಓಕೆನಾ? ಸೊ ಜೋಕುಮಾರ್ ಅಲ್ಲ, ಲೀಲಾವತಿ ಅಲ್ಲ, ನೆನಪಿನ ಅಲ್ಲ, ನಾಲ್ಕು ತಂತಿ is the right answer. ಇವುಗಳಲ್ಲಿ ಯಾವುದು ಸಂಧಿ ಕಾರ್ಯ ನಡೆಯುವುದಿಲ್ಲ ಅಂತ ಇದೆ. ಸೊ ಇದಕ್ಕೆ ನೀವೇ ಆನ್ಸರ್ ಮಾಡಿ. ಸೊ ಇದೊಂದು ಕ್ಲಾಸ್ ನೀವೇ ಆನ್ಸರ್ ಮಾಡಬೇಕಾಗುತ್ತೆ. ಓಕೆನಾ? ಎಸ್, ಇಲ್ಲಿಗೆ ನಿಮ್ಗೆ ಕನ್ನಡ ಕ್ವಶನ್ ಪೇಪರ್ ಮುಗ್ದಿರುತ್ತೆ.